ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ.
ಸರ್, ಒಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಇದು?
ಹಾಂ ಸರ್, ಹೇಳಿ ಸರ್.
ಎಷ್ಟು ಮಾಡಲ್ ಇದು ಗಾಡಿ?
ಹಾಂ.
ಮಾಡಲ್ ಎಷ್ಟು ಓಮಿನಿ?
ಮಾಡಲ್ಲ nine two thousand six sir.
Owner ಎಷ್ಟಾಗಿದ್ರಣ್ಣ?
Sir, owner four plus ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಎಫ್ ಸಿ ರನ್ನಿಂಗ್ ಇದೆ.
ಹಾಂ.
ಇಪ್ಪತ್ತೇಳರ ತನಕ ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಲೋನ್ ಗೀನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನೂ ಇಲ್ಲ ಸರ್.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ಸರ್, ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರ ರನ್ನಿಂಗ್ ಆಗಿದೆ.
ಒಂದು
ಒಂದು ಮೂವತ್ನಾಲ್ಕು.
ಹ್ಞೂ ಹ್ಞೂ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್.
ಎಷ್ಟು ಸೀಟರ್ ಅಣ್ಣ ಗಾಡಿ ಇದು?
Eight seater.
Eight seater ಬರ್ತದೆ ಇದು?
ಹ್ಞೂ.
ಎಲ್ ಪಿ ಜಿನ ಫಿಟೆಡ್ ಇದೆ ಗಾಡೀಲಿ?
ಎಲ್ ಪಿ ಜಿ ಇದೆ, ಬಟ್ ಯೂಸ್ ಮಾಡ್ತಾ ಇಲ್ಲ ಸರ್, ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ.
ಇದು ನೀವೇನು ಯೂಸ್ ಮಾಡ್ತಾ ಇಲ್ಲ?
ಹ್ಞೂ ಹ್ಞೂ ಪೆಟ್ರೋಲ್ ಗಾಡಿ.
ಡೆಂಟು ಕ್ರಾಚಸ್ ಏನಿಲ್ಲ ನನ್ನ ಗಾಡಿಯಲ್ಲಿ?
ಸರ್, ಇಲ್ಲ.
ಆ ಥರ ಏನಿಲ್ಲ?
ಹ್ಞೂ ಹ್ಞೂ ಸ್ವಲ್ಪ ಇತ್ತು, ಅದನ್ನೆಲ್ಲ ಫ್ರೆಶ್ ಆಗಿ ಇವಾಗ ಕೆಲಸ ಮಾಡಿಸಿದ್ದೀವಿ.
ಲೊಕೇಶನ್ ಬರ್ತದೆ ಗಾಡಿ? ರೆಡಿ ಮಾಡಿಸಿದ್ದೀರಾ?
ಹ್ಞೂ.
ಇದು ಲೊಕೇ ಲೊಕೇಶನ್ ಬರ್ತದೆ ಗಾಡಿ?
ಮೈಸೂರು.
ಮೈಸೂರು ಯಾವ ಏರಿಯಾದಲ್ಲಿ?
ಕುವೆಂಪು ನಗರ.
ಕುವೆಂಪು ನಗರ ಬರ್ತದಾ?
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು ಲಕ್ಷದ ಹದಿನೈದು ಸಾವಿರ.
ಒಂದು ಹದಿನೈದು.
ಹ್ಞೂ.
ಇದು ನೆಗೋಷಿಯಬಲ್ ಅಲ್ಲ ಪ್ರೈಸ್?
ನೆಗೋಷಿಯೇಟ್ ಮಾಡ್ಕೊಡ್ತೀನಿ.
ಅದು ನೆಗೋಷಿಯೇಟ್ ಆಗುತ್ತೆ. One fif one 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 fifty fifteen ಹೇಳ್ತಿದ್ದೀರಾ?
ಹಾಂ, ಸರಿ ಸರ್. ಹೌದು, ಒಂದು ಹದಿನೈದು.
ಒಂದು ಲಕ್ಷ ಹದಿನೈದು ಸಾವಿರ.
ಹ್ಞೂ.
ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಸರ್, ಸರಿ ಸರಿ ಸರ್.